BANGERA BRIGADE BELTHANGADY Dakshina Kannada ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಇದರ ಸಹಕಾರದ ಜೊತೆಗೆ ಬೆಳ್ತಂಗಡಿಯ ಇತಿಹಾಸದಲ್ಲಿ ಹಿಂದೆಂದೂ ಕಂಡು ಕೇಳರಿಯದ ರೀತಿಯಲ್ಲಿ ಅಭಿವೃದ್ಧಿಯ ಮೂಲಕವಾಗಿ ಎಲ್ಲರ ಜನಮಾನಸದಲ್ಲಿ ಅಜಾತ ಶತ್ರುವಾಗಿ ಬೆಳೆದು ನಿಂತು ಅನೇಕ ಬಡವರ ಕಣ್ಣೀರೊರೆಸುವ ಕಾಯಕದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವ ಮೂಲಕ ಬೆಳ್ತಂಗಡಿ ತಾಲೂಕಿನ ಮೂಲೆ ಮೂಲೆಗಳ ಎಂಬತ್ತ ಒಂದು ಗ್ರಾಮಗಳಲ್ಲಿಯೂ ಕೂಡ ಸಂಚರಿಸಿ ದುಡಿಮೆಯ ಮೂಲಕ ತನ್ನ ಅವಿರತವಾದ ಶ್ರಮದ ಮೂಲಕ ತಾಲೂಕಿನ ಜನತೆಗೆ ನಾಯಕತ್ವದ ಜೊತೆಗೆ ಅಭಿವೃದ್ಧಿಯನ್ನ, ಜನಪರ ಆಡಳಿತವನ್ನ ಅತ್ಯಂತ ಜನಪ್ರೀತಿಯಲ್ಲಿ ಕೊಟ್ಟಂತಹ ನಾಯಕ ಯಾರು ಅಂತ ಕೇಳಿದ್ರೆ ಅದು ಬೆಳ್ತಂಗಡಿ ತಾಲೂಕಿನ ಗಂಡದೆಯ ಗಂಡು, ಅದು ವಸಂತ ಬಂಗೇರ. ಯಾಕೆ ಇದನ್ನ ಉಲ್ಲೇಖ ಮಾಡ್ತಾ ಇದೆ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತ ಮೂರು, ನಾವೆಲ್ಲ ನಾನು ಕೂಡ ಹುಟ್ಟೇ ಇಲ್ಲ, ಆ ಸಂದರ್ಭದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜನನಾಯಕನಾಗಿ ವಿಧಾನಸೌಧವನ್ನ ಪ್ರವೇಶಿಸಿ ಯುವ ನಾಯಕನಾಗಿ ಮೂವತ್ತರ ಹರೆಯದಲ್ಲಿಯೇ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಮೊಟ್ಟ ಮೊದಲ ಗರಿಯಾಗಿ ಬೆಳಗಿಸಿಕೊಂಡಂತ ಒಬ್ಬ ನಾಯಕ ಇದ್ರೆ ಅದು ಗೌರವಾನ್ವಿತ ಬೆಳ್ತಂಗಡಿಯ ಹುಲಿ ಎಂದ ಖ್ಯಾತಿಯನ್ನು ಪಡೆದ ವಸಂತ ಬಂಗೇರ. ನೆನಪುಗಳಿರಲಿ ಜನರೇ, ಈ ಪ್ರೀತಿ, ಈ ನೆಲೆ ಇಪ್ಪತ್ತ ಐದು ವರ್ಷಗಳ ಸಾರ್ಥಕ ರಾಜ ಜೀವನದ ಶಾಸಕತ್ವದಲ್ಲಿ ನಲವತ್ತು ವರ್ಷಕ್ಕಿಂತಲೂ ಅಧಿಕ ರಾಜಕಾರಣದ ಆ ಗಂಡದೆಯ ಗಂಡು ಯಾರು ಅಂತಿದ್ರೆ ನೇರ ನಡೆ ನಿಷ್ಠೂರವಾದಿ ನಾಯಕತ್ವದ ಮೂಲಕ ಎಲ್ಲರ ಮನಸ್ಸುಗಳಿಗೂ ಕೂಡ ಹತ್ತಿರವಾಗಬಲ್ಲ ಜನಮಾನಸದ ಹೀರೋ ಅಂದುಕೊಂಡರೆ ಅದು ಬೆಳ್ತಂಗಡಿ ತಾಲೂಕಿನ ಅಭಿವೃದ್ಧಿಯಲ್ಲಿ ತನ್ನದೇ ಛಾಪೊತ್ತಿ ಸಿಂಹಗರ್ಜನೆ ಮಾಡಿ ತನ್ನ ಅಧಿಕಾರದ ಅವಧಿಯಲ್ಲಿ ಪ್ರತಿಯೊಂದು ಜಾತಿ, ಧರ್ಮ, ಮತ ಭೇದ ಎಲ್ಲವನ್ನ ತೊರೆದು ನಾಯಕತ್ವದ ಗುಣಗಳ ಜೊತೆಗೆ ಜನರನ್ನ ಪ್ರೀತಿಸಬಲ್ಲ ಹೃದಯವಂತ ಹೃದಯ ಶ್ರೀಮಂತಿಕೆಯ ವ್ಯಕ್ತಿತ್ವ ಯಾರು ಅಂತ ಕೇಳಿದ್ರೆ ಅದು ಸರಳ ಸಜ್ಜನಿಕೆಯ ನಾಯಕತ್ವದ ನಾಯಕ ಯಾರು?
ವಸಂತ ಬಂಗೇರರು.
ಆ ಬಂಧುಗಳೇ, ಈ ಸಂದರ್ಭದಲ್ಲಿ ಬಂಗೇರ ಅವರು ಸರ್ ನಮ್ಮ ಜೊತೆಗಿಲ್ಲ. ಕಳೆದ ಒಂದಾರು ತಿಂಗಳುಗಳ ಹಿಂದೆ ನಮ್ಮೆಲ್ಲರನ್ನ ಅಗಲಿದ್ದಾರೆ. ಮರೆಯಾದ ಮಾಣಿಕ್ಯ, ಬೆಳ್ತಂಗಡಿ ತಾಲೂಕಿನ ಅನರ್ಘ್ಯ ರತ್ನ, ಜೀವನದಲ್ಲಿ ಎಂದೂ ಕೂಡ ಅವರು ನಮ್ಮ ಜೊತೆಗೆ ಇಲ್ಲ ಅನ್ನುವುದನ್ನ ನೆನಪಿಸಿಕೊಳ್ಳುವುದಕ್ಕೆ ಕಷ್ಟ ಅನ್ನುವ ರೀತಿಯಲ್ಲಿ ಅನೇಕ ಅಭಿಮಾನಿಗಳು ಅವರನ್ನ ಕಳಕೊಂಡು ಕಣ್ಣೀರಿಟ್ಟಿದ್ದಾರೆ, ದಿನಗಟ್ಟಲೆ ಕೊರಗಿದ್ದಾರೆ, ತಿಂಗಳುಗಟ್ಟಲೆ ಹೆಸರಿನ ಜೊತೆಗೆ ಅವರ ಅವಿನಾಭಾವ ಸಂಬಂಧಗಳನ್ನ ಬೆಸೆದುಕೊಂಡ ನೆನಪುಗಳನ್ನ ಮತ್ತೆ ಮತ್ತೆ ನೆನಪಿನ ಬುತ್ತಿಯನ್ನ ತೆರೆದು ಜನಜೀವನಕ್ಕೆ, ಜನಮಾನಸಕ್ಕೆ ಜನನಾಯಕನಾಗಿ ಕೊಟ್ಟಂತ ಸೇವೆ, ಗೌರವ ಎಲ್ಲವನ್ನ ನೆನಪಿಸಿಕೊಂಡಿದ್ದಾರೆ. ರಾಜಕೀಯದ ಕಟ್ಟಕಡೆಯ ದಿನದವರೆಗೂ ಕೂಡ ಬಡವನಿಗೆ ತನ್ನಲ್ಲಿಲ್ಲದಿದ್ರೂ ಕೂಡ ತನ್ನ ಪ್ರೀತಿಯ ಜೊತೆಗೆ ಕೊಡ್ತಾ ಇದ್ದಂತ ಒಂದು ಕೊಡುಗೆ ಇದಾನೆ, ಮನಸ್ಸಿನ ಮಾನಕ್ಯ, ಮರೆಯಾದ ಗೌರವದ ರತ್ನ, ಇದು ಎಲ್ಲವೂ ಯಾರು ಅಂತ ಕೇಳಿದ್ರೆ ವಸಂತ ಬಂಗೇರ ಮಾತ್ರ. ಸೊ ಹಾಗಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನ ಅವರ ಸುಪುತ್ರಿ ಎಲ್ಲೋ ಗುರುದೇವ ಕಾಲೇಜ್ನಲ್ಲಿ ಮಾಡಬೇಕು ಅನ್ನುವಂತ ಹಲವರ ಒತ್ತಾಯ ಇತ್ತು. ಆದ್ರೆ ಗಟ್ಟಿ ಮನಸ್ಸಿನ ದೃಢ ನಿರ್ಧಾರದಲ್ಲಿ ಬಂಡಿ ಮಠದ ಅವರ ಸ್ವಯಂ ಊರಲ್ಲೇ ಇದೇ ಊರಲ್ಲಿ ಮಾಡಬೇಕು ಅನ್ನುವಂತ ಒಂದು ಹೆಜ್ಜೆ ಇಟ್ಟು ಊರಲ್ಲೇ ಊರನ್ನೇ ಸೇರಿಸಿರ್ತಕ್ಕ ಕೀರ್ತಿ ಗೌರವಾನ್ವಿತ ಅವರ ಮಗಳಿಗೆ ಸೇರ್ಬೇಕು. ದೊಡ್ಡ ಚಪ್ಪಾಳೆ ಬರಲಿ. ನಿಜಕ್ಕೂ ಕೂಡ ಇದು ಹೆಮ್ಮೆಯ ವಿಚಾರ. ಕೆಲವೇ ಕೆಲವು ದಿನಗಳ ಹಿಂದೆ ಈ ನಿರ್ಧಾರವನ್ನ ಮಾಡಿದ್ರು. ಅದನ್ನ ಎಷ್ಟು ಕ್ವಿಕ್ ಆಗಿ ಮಾಡಿ ಇವತ್ತಿಗೆ ಎಷ್ಟೊಂದು ವರ್ಣರಂಜಿತ ಕಾರ್ಯಕ್ರಮದ ಆಯೋಜನೆಯ ಜೊತೆಗೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಮದ್ದಡ್ಕದಲ್ಲಿ ಜನ ಸೇರ್ತಾರ ಅಂದ್ರೆ ಅದು ಕಬಡ್ಡಿಗೆ ಅಂದುಕೊಂಡದನ್ನ ಮತ್ತೊಮ್ಮೆ ನೆನಪಿಸಿ, ಕಳೆದ ಎಂಟಾರು ವರ್ಷಗಳ ಹಿಂದೆ ಇದೇ ಭಾಗದ ಒಂದು ಕಬಡ್ಡಿ ಆಗಿತ್ತು. ಆ ಬಳಿಕ ಮತ್ತೆ ಇದು ಅಂಕಣದಲ್ಲಿ ಕಬಡ್ಡಿ ಆಗ್ತಾ ಇದೆ. ಆ ಕಬಡ್ಡಿಯ ಜೊತೆಗೆ ಗುರುತಿಸಿಕೊಂಡಾಗ ವಸಂತ ಬಂಗೇರ ಅವರ ನೆನಪುಗಳಿದೆ. ಅವರು ನಡೆಸಿದಂತ ದಾರಿಯಲ್ಲಿ ಮುನ್ನಡೆಯುವ ಅನೇಕರಿದ್ದಾರೆ. ಅವರಿಂದಾಗಿ ಇವತ್ತು ಸಹಕಾರ, ಪ್ರೋತ್ಸಾಹ, ಮಾರ್ಗದರ್ಶನ ಎಲ್ಲವನ್ನ ಪಡ್ಕೊಂಡು ಬದುಕಿದಂತ ಅನೇಕ ಜೀವಗಳಿದೆ. ಅವರಿಂದಾಗಿ ಒಂದು ತುತ್ತಿನ ಅನ್ನವನ್ನುಂಡಂತ ಅನೇಕ ಹೃದಯಗಳಿದೆ. ಈ ಎಲ್ಲ ಹೃದಯಗಳು ಕೂಡ ಇವತ್ತು ಬಂದು ಸೇರಿದ್ದೀರಾ. ಕೇವಲ ಅವರ ಮೇಲಿನ ಪ್ರೀತಿ. ಎಪ್ಪತ್ತ ಒಂಬತ್ತು ಸಂವತ್ಸರಗಳಲ್ಲಿ ಎಪ್ಪತ್ತ ಎಂಟು ವರ್ಷಗಳ ಕಾಲ ನಮ್ಮ ಜೊತೆಗಿದ್ರು. ಎಪ್ಪತ್ತ ಒಂಬತ್ತು ಅವರ ನೆನಪುಗಳ ಜೊತೆಗೆ ಕಾರ್ಯಕ್ರಮ ಇದು ಹೀಗೆ ಮುಂದುವರಿಯಲಿ. ಸದಾಕಾಲ ಅನುದಿನ ಶಾಶ್ವತವಾಗಿ ಅವರ ನೆನಪುಗಳ ನೆನಪು ನಮ್ಮ ಜೊತೆಗೆ ಇರ್ಬೇಕಾದ್ರೆ ನೀವೆಲ್ಲರೂ ಮಾಡ್ಬೇಕಾದ ಒಂದೇ, ಅವರಿಗೆ ನಾವು ಗೌರವ ಸಲ್ಲಿಸಬೇಕಾದ್ರೆ ದಯವಿಟ್ಟು ನಿಮ್ಮ ಮೊಬೈಲ್ ನ ಒಂದು ಕ್ಷಣ ಫ್ಲಾಶ್ ಲೈಟ್ ಗಳನ್ನು ಆನ್ ಮಾಡಿ ಅವರ ನೆನಪುಗಳ ಬುತ್ತಿಯನ್ನು ತೆರೆದುಕೊಳ್ಳೋಣ. ಎವ್ರಿವನ್ ಪ್ಲೀಸ್, ಒಬ್ಬ ನಾಯಕನಿಗೆ ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಮುಲಾಜು ಬೇಡ. ಒಬ್ಬ ನಾಯಕನಿಗೆ ನೀವು ಕೊಡುವ ಗೌರವ ಅದು ಬೆಳ್ತಂಗಡಿ ತಾಲೂಕಿನ ಇತಿಹಾಸ ಆಗಬೇಕು. One, everyone, come on, come on, everybody. Yes, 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 yes. ಎಲ್ರು, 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 ಎಲ್ರು.